ಹಲೋ ಗೈಸ್, ನಾನು ಸಚಿನ್ ವಿಜಯ್ ಫರ್ನಾಂಡಿಸ್, Sachin Vlogನಿಂದ. ಇವತ್ತು ನಾನೊಂದು ವಿಶೇಷ ಸೂಚನೆ ನೀಡ್ತಾ ಇದ್ದೇನೆ. ನಾವು ಮೊನ್ನೆ ಒಂದು ಆ, ಜುಲೈ ಇಪ್ಪತ್ತರಂದು ಇದಕ್ಕೆ ಆ, ಭತ್ತ ಬಿತ್ತಿದ್ದೆವು. ನೇಜಿ ಮಾಡೋದಂತ ಭತ್ತ ಬಿತ್ತಿದ್ದೆವು. ನೇಜಿ ಹಾಕೋದು ಬೇರೆ, ಭತ್ತ ಬಿತ್ತುವುದು ಬೇರೆ. ಈ ಕೆಲಸದಲ್ಲಿ ನಾವು ಮಾಡಿದ್ದೆವು. ಅದು ಮಳೆ ಜಾಸ್ತಿ ಆದ ಕಾರಣ, ಒಂದು ಕಂಟಿನ್ಯೂಸ್ ಒಂದು ವಾರ ಮಳೆ ಬಂದ ಕಾರಣ ಅದು ಮೊಳಕೆ ಬಂದಿಲ್ಲ. ನೋಡಿ, ಇಲ್ಲಿ ಕಾಣ್ತಾ ಇದೆ ನೋಡಿ, ಇಲ್ಲಿ ತೋರಿಸಿ, ಇಲ್ಲಿ ಕಾಣ್ತಾ ಇದೆಯಾ? ಯಾವುದು ಯಾವುದು ಗದ್ದೆಯಲ್ಲಿ ಮೊಳಕೆ ಬಂದಿಲ್ಲ. ನಾವೊಂದು ಮೂರು ಎಕರೆ ತನಕ ಮಾಡಿದ್ದೇವೆ, ಇದರಲ್ಲಿ ಯಾವುದು ಗದ್ದೆಯಲ್ಲಿ ಮೊಳಕೆ ಬಂದಿಲ್ಲ. ಮತ್ತೆ ಈ ಮತ್ತೆ ಈ ದಿವಸ ಮತ್ತೆ ಟ್ರ್ಯಾಕ್ಟರ್ ಬಂದು ಉ- ಉಳುಮೆ ಮಾಡಿ ಮತ್ತೆ ನಾವು ಆ, ಬಿತ್ತುವ ಕೆಲಸ ಮಾಡ್ತಾ ಇದ್ದೇವೆ. ದಯವಿಟ್ಟು ಎಲ್ಲರೂ ಈ ವಿಡಿಯೋವನ್ನು ನೋಡಿ, ಶೇರ್ ಮಾಡಿ ಮತ್ತು ನನ್ನ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.